Hi friends, welcome back to my channel. ಇವತ್ತು ತುಂಬಾ ಆರೋಗ್ಯಕರವಾದ ರೆಸಿಪಿ ಇದು, ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರ ಉಪಯೋಗಕ್ಕೆ ಬರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ಬೆಟ್ಟದ ನೆಲ್ಲಿಕಾಯಿಯ ಮುರಬ್ಬ ಇದನ್ನು ಈ ರೀತಿ ಮಾಡಿ ತಿಂಗಳುಗಟ್ಟಲೆ ಇಟ್ಟರೂ ಕೂಡ ಹಾಳಾಗಲ್ಲ. ಡೈಲಿ ಒಂದು ತಿನ್ನಿ, ಅಂದರೆ ದಿನಕ್ಕೆ ಒಂದು ತಿಂತಾ ಬನ್ನಿ, ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ, ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಅರ್ಧ ಕೆ ಜಿಯಷ್ಟು ಇದೆ ಇದು. ನೀಟಾಗಿ ತೊಳೆದು ಈಗ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿದ್ದೀನಿ. ಹಾಗೆ ಒಂದು ಸ್ಟ್ಯಾಂಡ್ ಇಟ್ಟು ಇದನ್ನು ನಾನು ಸ್ಟೀಮ್ ಮಾಡಲಿಕ್ಕೆ ಇಡ್ತೀನಿ. ಹತ್ತರಿಂದ ಹದಿನೈದು ನಿಮಿಷ ನಾನು ಇದನ್ನು ಸ್ಟೀಮ್ ಮಾಡಲಿಕ್ಕೆ ಇಡ್ತೀನಿ. ಅಷ್ಟರಲ್ಲಿ ನಾವು ಬೇರೆ ಕೆಲಸಗಳನ್ನು ಕೂಡ ಮಾಡ್ಕೋಬೋದು. ನೋಡಿ, ಈಗ ಇದು ಹತ್ತರಿಂದ ಹದಿನೈದು ನಿಮಿಷ ನಾನು ಸ್ಟೀಮ್ ಮಾಡಲಿಕ್ಕೆ ಇಟ್ಟಿದ್ದೆ. ಸ್ವಲ್ಪ ಬಿಸಿ ಇದೆ ಅಲ್ವಾ, ಒಂದು ಐದು ನಿಮಿಷ ಬಿಟ್ಟು ನಾನು ಇದನ್ನು ತೋರಿಸ್ತೀನಿ. ಈಗ ಇದನ್ನು ನಾನು ಸೈಡಲ್ಲಿ ಇಟ್ಕೊಳ್ತೀನಿ. ಆದರೂ ಸ್ವಲ್ಪ ಬಿಸಿನೇ ಇರುತ್ತೆ, ಯಾಕಂದರೆ ತುಂಬ ಹೊತ್ತು ಸ್ಟೀಮ್ ಮಾಡಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಬೆಚ್ಚಗಿದ್ದಾಗ ಬಿಸಿ ಇರುವಾಗಲೇ ನಾನು ಇದನ್ನು ತೆಗೆದಿಟ್ಕೊಳ್ತೀನಿ. ಈಗ ಏನು ಮಾಡಬೇಕು ಅಂದರೆ, ಒಂದು ಫೋರ್ಕಿನ ಸಹಾಯದಿಂದ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಅಂದರೆ ಈ ಥರ ಫೋರ್ಕಿಂದ ನಾವು ಈ ಥರ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತ ನಿಮಗೆ ಹೇಳ್ತೀನಿ. ಈ ರೀತಿ ಮಾಡ್ಕೊಂಬಿಟ್ಟು ಎಲ್ಲ ಇಟ್ಕೋಬೇಕು. ಈ ಥರ ಮಾಡ್ಕೊ ಈ ಥರ ಎಲ್ಲ ಹೋಲ್ ಥರ ಅಂದರೆ ಚುಚ್ಚಿಬಿಟ್ಟು ಇಟ್ಕೋಬೇಕಾಗತ್ತೆ. ಸೊ ಎಲ್ಲ ಅದೇ ರೀತಿಯಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡಾಯಿಯಲ್ಲಿ ನಾನು ಈಗ ಗ್ಯಾಸ್ ಫ್ಲೇಮನ್ನು ಕೂಡ ಆನ್ ಮಾಡಿಬಿಟ್ಟು ಈಗ ಏನು ಮಾಡೋಣ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಈಗ ಇದರಲ್ಲಿ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು ಅಥವಾ ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಯಾವ್ದು ಇಷ್ಟನೋ ಅದು ಯೂಸ್ ಮಾಡಿ. ಆದರೆ ಇಲ್ಲಿ ನಾನು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ, ಅದು ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಕಪ್ಪಷ್ಟು ನಾನು ಹಾಕ್ಕೊಂಡಿದ್ದೀನಿ ಇದರಲ್ಲಿ. ಹಾಗೆ ಇನ್ನೊಂದು ಅರ್ಧ ಕಪ್ಪಷ್ಟು, ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡು ಒಂದು ಕಪ್ಪಷ್ಟು ನಾನು ನೀರನ್ನು ಹಾಕ್ಕೊಂಡು ಕರಗಿಸ್ಬಿಟ್ಟು ಈಗ ಏನಂದರೆ ಸ್ಟೀಮ್ ಮಾಡಿ ಇಟ್ಟಿದ್ನಲ್ಲ ನಾನು ಆಮ್ಲ, ಅಂದರೆ ಬೆಟ್ಟದ ನೆಲ್ಲಿಕಾಯಿ, ಅದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಾಗಿ ಕೆಲವರು ತುಂಬ ಸ್ವೀಟಾಗಿ ಹೆಚ್ಚು ಇಷ್ಟಪಡ್ತಾರೆ. ಅವರು ಇನ್ನೂ ಸ್ವಲ್ಪ ಇನ್ನೊಂದು ಅರ್ಧ ಕಪ್ ಬೇಕಾದರೆ ನೀವು ಬೆಲ್ಲ ಅಥವಾ ಸಕ್ಕರೆ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಕಡಿಮೆನೇ ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ, ಹಾಗಾಗಿ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ನೋಡಿ, ಈಗ ಕುದೀತಾ ಇದೆ ಅಲ್ವ, ಈಗ ಇದನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಿಡ್ತೀನಿ. ಮತ್ತು ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಕಡಿಮೆ ಅಂದರೆ ಇದು ಒಂದು ಇಪ್ಪತ್ತರಿಂದ ಒಂದು ಮೂವತ್ತು ನಿಮಿಷ ಆದರೂ ಬೇಕಾಗತ್ತೆ. ಯಾಕಂದರೆ ಆ ಬೆಲ್ಲದ ಪಾಕ ರಸ ಎಲ್ಲ ಅದು ಹೀರ್ಕೋಬೇಕು. ಸೇಮ್ ನಾವು ತಿನ್ನುವಾಗ ಆ ಜಾಮೂನ್ ಟೇಸ್ಟ್ ಬರುತ್ತೆ. ಹೇಗೆ ಜಾಮೂನ್ ಕಾಣಿಸುತ್ತೆ ಅಥವಾ ಟೇಸ್ಟ್ ಬರುತ್ತಲ್ಲ, ಅದೇ ರೀತಿಯಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ಆರೋಗ್ಯಕರವಾದ ಈ ರೆಸಿಪಿ. ಸೊ ಅವಾಗವಾಗ ನೀವು ಬೇರೆ ಕೆಲಸನ ಮಾಡ್ಕೊಂಬಿಟ್ಟು ಚೆಕ್ ಮಾಡ್ತಾ ಇರಿ. ಇದ್ರ ಜೊತೆ ನಿಮಗೆ ಕೆಲಸ ಕೂಡ ಆಗುತ್ತೆ, ಒಂದು ರೆಸಿಪಿ ಕೂಡ, ಆರೋಗ್ಯಕರವಾದ ರೆಸಿಪಿ ಕೂಡ ನಿಮಗೆ ರೆಡಿ ಮಾಡಿ ಇಟ್ಕೋಬೋದು. ಇದು ಡೈಲಿ ದಿನಕ್ಕೆ ಒಂದು ನೀವು ತಿಂತಾ ಬನ್ನಿ. ಅದು ಕೆಲವೊಂದು ಸಲ ಶೀತ, ಕೆಮ್ಮು, ಗಂಟಲು ಎಲ್ಲ ಹೋಗುತ್ತೆ. ಒಂದು ನಾಲ್ಕರಿಂದ ಐದು ಏಲಕ್ಕಿನ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಚರ್ಮದ ಕಾಂತಿಗೆ, ಆಮೇಲೆ ಕೂದಲಿಗೆ, ಆಮೇಲೆ ಎಲ್ಲ ಓವರಾಲ್ ನಮ್ಗೆ ಎಲ್ಲದಕ್ಕೂ ಬ್ಯಾಡ್ ಕೊಲೆಸ್ಟ್ರಾಲ್ ಕೂಡ ಕರಗುತ್ತೆ. ಇದು ಅಷ್ಟು ಉಪಯೋಗ ಅಂತ ಹೇಳ್ಬೋದು. ನೋಡಿ, ಈ ರೀತಿ ನಾನು ಪ್ರೆಸ್ ಮಾಡಿ ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ಬೆಂದಿದೆ.
ಇದೇ ರೀತಿಯಾಗಿ ಲೋ ಮೀಡಿಯಮ್ ಫ್ಲೇಮಲ್ಲಿ ನೀವು ಅವಾಗವಾಗ ಚೆಕ್ ಮಾಡ್ಕೊತ ಈಗ ಪರ್ಫೆಕ್ಟಾಗಿ ಈ Amla Murabba ರೆಡಿಯಾಗಿದೆ. ಆಮ್ಲ ಬಗ್ಗೆ ಹೇಳ್ತಾ ಇದ್ದರೆ ತುಂಬಾ ಇದೆ, ಹಾಗಾಗಿ ತುಂಬಾ ಆರೋಗ್ಯಕರವಾದ ಈ ಆಮ್ಲ ರೆಸಿಪಿನ ನೀವು ಮಿಸ್ ಮಾಡದೆ ಈ ರೀತಿಯಾಗಿ ಮಾಡಿ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಇವಾಗ ಇದೆಲ್ಲ ಆಗಿದೆ. ಈಗ ನಾನು ಸ್ಟೌವನ್ನು ಆಫ್ ಮಾಡಿ ಇದು ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇರುವಾಗಲೆಲ್ಲ ಹಾಕ್ಕೋಬಾರ್ದು. ತಣ್ಣಗಾದ್ಮೇಲೆ ಇದನ್ನು ಏರ್ಟೈಟ್ ಬಾಕ್ಸಲ್ಲಿ, ಗಾಜಿನ ಒಂದು ಬಾಕ್ಸಲ್ಲಿ ನಾನು ಡಬ್ಬಿಯಲ್ಲಿ ಹಾಕಿ ಇಟ್ಬಿಟ್ರೆ ನೀವು ತಿಂಗಳಗಟ್ಟಲೆ ಇಟ್ಟು ಇದನ್ನು ಯೂಸ್ ಮಾಡ್ಕೋಬೋದು, ಇದು ಹಾಳಾಗಲ್ಲ. ಬಿಸಿ ಬಿಸಿ ಇರುವಾಗ ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನೀವು ಈ ರೀತಿ ಹಾಕ್ಕೊಂಡು ದಿನಕ್ಕೆ ಒಂದು ನಿಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಒಂದೊಂದೇ ತಿಂತಾ ಬನ್ನಿ, ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.